ನೋಡಿ, ಇದು ಒಂದು ಬಾಲ್ ಆಟ ಇದೆ. ಬಾಲ್ ಆಟ ಯಾವ ರೀತಿ ಆಡ್ಬೇಕಪ್ಪ ಅಂದ್ರೆ, ಈ ಬಾಲನ್ನು ನಾನು ಕೆಳಗಡೆ ಹೋದಾಗ ನೀವು ಒಂದು ಚಪ್ಪಾಳೆಯನ್ನ ಹೊಡಿಬೇಕು. ಈ ಬಾಲ್ ನನ್ನ ಕೈಯಲ್ಲೇ ಇದೆ ಅಂದ್ರೆ ನೀವು ಚಪ್ಪಾಳೆಯನ್ನ ಹೊಡಿಬಾರ್ದು. ಚಪ್ಪಾಳೆ ಹೊಡೆದ್ರೆ ಔಟ್. ಹ್ಮ್ ಕೆಳಗಡೆ ಇದನ್ನ ನಿಮ್ ಇಲ್ಲಿ ನೋಡಿ, ಹಾ, ಈಗ ಮಾತ್ರ ಚಪ್ಪಾಳೆ ಹೊಡಿಬೇಕು. ಹಾ, ಇಷ್ಟಂದಾಗ ಚಪ್ಪಾಳೆ ಹೊಡೆಯಂಗಿಲ್ಲ. ಹಾ, ನೀವೇನಾದ್ರು ಚಪ್ಪಾಳೆ ಹೊಡೆದ್ರಿ ಈ ಆಟದಿಂದ ನೀವು ಪ್ರಾರಂಭ ಮಾಡೋಣ ಮಾಡೋಣ ಪ್ರಾರಂಭ. ಓಕೆ, ಈ ಆಟಕ್ಕೆ ನೀವು ನಿಮ್ಮ ಮನಸ್ಸನ್ನ ಇಲ್ಲೇ ಇಡಬೇಕು, ನಿಮ್ಮ ಕಣ್ಣುಗಳು ಇಲ್ಲೇ ಇರಬೇಕು, ಹೌದಾ? ಒಂದ್ ಸ್ವಲ್ಪ ಆಚೆ ಈಚೆ ಹೋದ್ರು ಆಟದಿಂದ ನೀವು ಹೊರಗಿಡ್ಬೇಕು. ಹಾ, ನೋಡೋಣ ಯಾರು. ತುಂಬಾ ಚೆನ್ನಾಗಿರುವಂತ ಆಟ ಇದೆ ಇದು. ಹ್ಮ್ ಬಾಲ್ ಆಟ. ಚಪ್ಪಾಳೆ ಮೂಲಕ ಆಟವನ್ನ ಆಡ್ಬೇಕು. ನಾನು ಈ ಬಾಲನ್ನ ಹಿಂಗ್ ಕೆಳಗಡೆ ಹಾಕಿದಾಗ ನೀವೇನ್ ಮಾಡ್ಬೇಕು? ಚಪ್ಪಾಳೆಯನ್ನು ಹೊಡಿಬೇಕು. ಆ, ಕೈಯಲ್ಲೇ ಇದ್ದಾಗ ಚಪ್ಪಾಳೆ ಹೊಡೆಯಂಗಿಲ್ಲ. ಹ್ಮ್ ಯಾರಾದ್ರೂ ತಪ್ಪು ಮಾಡಿದ್ರೆ ಅವರು ಈ ಆಟದಿಂದ ಹೊರಗೆ. ಗೊತ್ತಾಯ್ತಲ್ಲ? ಓಕೆ, ಪ್ರಾರಂಭ ಮಾಡೋಣ ಪ್ರಾರಂಭ ಮಾಡೋಣ. ಓಕೆ, ಜೋರಾಗಿ ಹೊಡ್ರಿ ಚಪ್ಪಾಳೆ. ಒಂದೇ ಸಲ ಬರ್ಬೇಕು ಚಪ್ಪಾಳೆ, ಒಂದೇ ಸಲ ಬರ್ಬೇಕು. Good, very good. ಹಾ, ಒಮ್ಮೆಲೆ ಬರ್ಬೇಕು ಚಪ್ಪಾಳೆ. ಓಕೆ, ನೀವು ಮೂವರು ತಪ್ಪು ಮಾಡಿದ್ರೆ ಹಾ ಇರ್ಲಿ. ಓಕೆ, ಹಾ ಮಾಡೋಣ. ಹ್ಮ್. ಹಾ, ನೀವೇ ಬಿಡಿ. ಹಾ, ಅಣ್ಣ ತಮ್ಮ ಇಬ್ರು. ಹಾ ಹಾ ಓಕೆ, ಈಗ ಓಕೆ, ಈ ಆಟದಲ್ಲಿ ಯಾರು ಏನಾದ್ರು ಈಗ ಎಲ್ಲರೂ ಕೂಡಿ ಸೂರಜಿಗೆ ಒಮ್ಮೆ ಚಪ್ಪಾಳೆ ತಟ್ಟಿ. Very good. ಹಾ, ಇನ್ನೇ ಮಾಡೋಣ ಈ ಆಟ.
ಹ್ಞೂ.
ಬನ್ನಿ.